ಹಾಯ್ ಎಲ್ಲರಿಗೂ, welcome back to my channel. ನಾನು ನಿಮ್ಮ ಪ್ರೀತಿ ಅನು. ಇವತ್ತಿನ ವ್ಲಾಗ್ ಎಲ್ಲರಿಗೂ welcome. And ಇವತ್ತು ಡೈಲಿ ವ್ಲಾಗ್ನ ಮಾಡ್ತೇನೆ. ಸೊ ಇವತ್ತು ಒಂದೇ ದಿನದ ವ್ಲಾಗ್ ಆಗಿರಲ್ಲ ಇದು. ಆಲ್ಮೋಸ್ಟ್ ಒಂದು 3-4 ಡೇಸ್ ಎಲ್ಲ ಮರ್ಜ್ ಆಗಿದೆ. ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ, ಮೇಯ್ನ್ ಮೇಯ್ನ್ ಥಿಂಗ್ಸ್ ಏನಿರುತ್ತೆ ಅದನ್ನು. ಸೊ ಅದನ್ನೆಲ್ಲ ಕ್ಲಿಪ್ಪಿಂಗ್ಸ್ನ ನಾನು ನಿಮ್ಗೆ ಇವತ್ತು ಈ ಒಂದು ವೀಡಿಯೋಲಿ ಜಾಯಿನ್ ಮಾಡ್ತೇನೆ. ಆ್ಯಂಡ್ ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ಯಾರು ಸಬ್ಸ್ಕ್ರೈಬ್ ಆಗದೆ ನಾವು ವಿಡಿಯೋ ನೋಡ್ತಾ ಇದ್ರೆ, make sure to subscribe, like, share and comment. And miss ಮಾಡಿಲ್ಲ ವೀಡಿಯೋಸ್ನು ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಸ್ಕಿಪ್ ಮಾಡದೆ ನೋಡಿ. ಹೀಗೆ ನಿಮ್ಮ ಪ್ರೀತಿ ಕಾಣ್ತೇನೆ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಜಸ್ಟ್ ಇವಾಗ ತಾನೇ ಶಾಪಿಂಗ್ ಮುಗಿಸ್ಕೊಂಡು ಬಂದ್ವಿ. ಸೊ ಏನೋ ಒಂದು ಐಟಮ್ ತರಬೇಕು ಅಂತ ಹೋಗಿದ್ದಿದ್ದು, ಲಂಚ್ ಬ್ಯಾಗ್ ತರೋಣ ಅಂತ ಹೇಳ್ಬಿಟ್ಟು. ಪಾಪನ ಸ್ಕೂಲಿಂದ ಕರ್ಕೊಂಡು 1:30 ಆಗಿತ್ತು. ಸೊ ಅವಳನ್ನ ಸ್ಕೂಲಿಂದ ಕರ್ಕೊಂಡು ಹಂಗೇನೆ ನಾವು ವಿಶಾಲ್ ಮಾರ್ಟ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಸೊ ತುಂಬ ದಿನದಿಂದ ಅನ್ಕೊಂತಿದ್ದೆ ಲಂಚ್ ಬ್ಯಾಗ್ ಚೇಂಜ್ ಮಾಡೋಣ ಮಾಡೋಣ ಅಂತ, ಆನ್ಲೈನಲ್ಲಿ ಆರ್ಡರ್ ಮಾಡೋಣ ಅಂತ ಅನ್ಕೊಂಡೆ. ಬಟ್ ಆನ್ಲೈನಲ್ಲಿ ಅಷ್ಟೊಂದು ಕ್ವಾಲಿಟಿ ಗೊತ್ತಾಗಲ್ಲ, ಮತ್ತು ಸುಮ್ಮನೆ ರಿಟರ್ನ್ ಆ ಥರ ಎಲ್ಲ ಇರುತ್ತೆ. ಸೊ ಡೈರೆಕ್ಟಾಗಿ ಹೋಗ್ಬಿಟ್ಟೆ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಇದ್ದೆ. ಇವತ್ತು ಬೆಳಿಗ್ಗೆ ಅಭಿ ಒಂದು ಲಂಚ್ ಬ್ಯಾಗ್ ಬುಕ್ ಮಾಡೋಕ್ಕಾಗಿಲ್ಲ ನಿಮಗೆ ಅಂತ ಬೈತಾ ಇದ್ದ. ಸೊ ಇಲ್ಲ ಹೋಗ್ಬಿಟ್ಟು ಬರೋಣ ತೊಗೊಂಡು ಅಂದ್ಬಿಟ್ಟು ವಿಶಾಲ್ ಮಾರ್ಟ್ಗೆ ಹೋಗಿ ಲಂಚ್ ಬ್ಯಾಗ್ ಜೊತೆಗೆ ಒಂದಷ್ಟು ಎಕ್ಸ್ಟ್ರಾ ಅಡಿಷನ್ಸ್ ಆಗುತ್ತಲ್ಲ ಅದನ್ನೆಲ್ಲ ತೋರಿಸ್ತೀನಿ ಏನೇ ತೊಗೊಂಡು ಬಂದಿದ್ವಿ ಅಂತ. ಸೊ ಈ ಥರದ್ದು ಎರಡು ಪಿಲ್ಲೋ ತೊಗೊಂಡ್ವಿ. ಆ್ಯಕ್ಚುಲಿ ಅಭಿ ಹೇಳ್ತಾರೆ ಪಿಲ್ಲೋ ತಗೋ ತಗೋ ಅಂತ ಹೇಳ್ಬಿಟ್ಟು. 299 ಅನ್ಸುತ್ತೆ ಆ ಥರ ಪಿಲ್ಲೋಸ್ ತೋರಿಸ್ತೆ. ಬಟ್ ನನಗೆ ಬೇಡ ಈ ಥರ ತೊಗೋತೀನಿ ಅಂತ ಹೇಳ್ಬಿಟ್ಟು ತೊಗೊಂಡೆ. ಜಸ್ಟ್ 99 ಅಷ್ಟೇ. 3 2 ಅಂದರೆ 299ದೆಲ್ಲ ಏನಕ್ಕೆ ವೇಸ್ಟ್ ಆಗುತ್ತೆ, ಇದೇ ಸಾಕು ನನಗೆ ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಡೆ. ಜಸ್ಟ್ 99 99 ಅಷ್ಟೇ. ಅಭಿ ಹೇಳಿದ್ದು ಸಲೂನ್ ಹಾಕಕ್ಕೆ ತಗೋ, ಸಲೂನಲ್ಲಿ ಸೋಫಾ ಖಾಲಿ ಖಾಲಿ ಅನಿಸ್ತದೆ, ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ಇದನ್ನು ತೊಗೊಂಡೆ. ಎರಡು, ಒಂದು ತೊಗೊಳ್ಳೋಣ ಅಂದ್ಕೊಂಡೆ, ಬಟ್ ಒಂದು ಚೆನ್ನಾಗಿರಲ್ಲ ಅಂದ್ಬಿಟ್ಟು ಎರಡು ತೊಗೊಂಡೆ. ನೆಕ್ಸ್ಟ್ ಅದಾದಮೇಲೆ ಅಭಿ ಟೀ ಶರ್ಟ್ಸ್ನ ತೊಗೊಂಡ. ಈ ಥರ ಸ್ವಲ್ಪ ಸೌಂಡ್ ಆಗ್ತದೆ ಇಲ್ಲಿ, ಈಗ ನಮ್ಮ ಮನೆ ಪಕ್ಕದ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದು ನಾನು ಸೆಲೆಕ್ಟ್ ಮಾಡಿದ್ದು, ಚೆನ್ನಾಗಿದೆ ಅಂತ ಅನ್ನಿಸ್ತು. ಬಟ್ ವೈಟ್ ಕಲರ್ ಯೂಶ್ವಲಾಗಿ ಅಭಿ ಗಲೀಜು ಮಾಡ್ಕೊತಾನೆ, ವೈಟ್ ಎಲ್ಲ ಹೋಗಿ ಕ್ರೀಮ್ ಆಗುತ್ತೆ. ಬಟ್ ಇದು ಸ್ವಲ್ಪ ಲೈಟ್ ಕ್ರೀಮ್ ಕಲರ್ ಇದೆ, ಇರಲಿ ಅಂದ್ಬಿಟ್ಟು ತೊಗೊಂಡೆ, ಚೆನ್ನಾಗಿ ಕಾಣಿಸುತ್ತೆ ಅಂತ. ಆ್ಯಂಡ್ ಈ ಥರ ಒಂದು ಗ್ರೀನ್ ಕಲರ್ದು ಒಂದು ಟೀ ಶರ್ಟು, ಇದು ತುಂಬ ಚೆನ್ನಾಗಿದೆ. ಇದೆಲ್ಲ ಜಸ್ಟ್ 199 ಅಷ್ಟೇ, ವರ್ತ್ ಬೈಯಿಂಗ್ ಅಂತ ಅನಿಸುತ್ತೆ ಟೀ ಶರ್ಟ್ಸ್ ಎಲ್ಲ. ಆ್ಯಂಡ್ ನನ್ನ ಮೋಸ್ಟ್ ಫೇವ್ರೇಟ್ ಡ್ರೆಸ್ ಹೋಗಿದ ತಕ್ಷಣ ಕಣ್ಣಿಗೆ ಬಿದ್ದಿದ್ದು. ಆ್ಯಂಡ್ ನೋಡೋಕೆ ಸ್ವಲ್ಪ ಡಾರ್ಕ್ ಪಿಂಕ್ ಅಂತ ಅನಿಸ್ತದೆ, ಬಟ್ ಇದು ಡಾರ್ಕ್ ಪಿಂಕ್ ಇಲ್ಲ, ಒಂದು ಸ್ವಲ್ಪ ಕಲರ್ ಕಮ್ಮಿ, ಅಂದರೆ ಪೇಸ್ಟಲ್ ಕಲರ್ಸ್ ಎಲ್ಲ ಬರುತ್ತಲ್ಲ ಆ ಥರದ್ರಲ್ಲಿ ಸ್ವಲ್ಪ ಡಾರ್ಕ್ ಅಷ್ಟೇ. ನೋಡೋಕೆ ತುಂಬ ಚೆನ್ನಾಗಿದೆ, ಜೊತೆಗೆ ಕ್ವಾಲಿಟಿನೂ ಕೂಡ ಅಷ್ಟೇ ಚೆನ್ನಾಗಿದೆ. ಇದು ಮ್ಯಾಕ್ಸಿ ಡ್ರೆಸ್ ಅಂತಾರಲ್ಲ ಅದು. ಆ್ಯಂಡ್ ಇದ್ರಲ್ಲಿ ನಾನು ಫಸ್ಟ್ ಟೈಮ್ ಎಮ್ ಸೈಜ್ ತೊಗೊಂಡಿದ್ದೀನಿ. ಆ್ಯಕ್ಚುಲಿ ಎಸ್ ಸೈಜ್ ಸ್ವಲ್ಪ ದಪ್ಪ, I mean tight ಅಂತ ಅನಿಸ್ತಾ ಇತ್ತು. ಸೊ ಇಲ್ಲಿ ಏನಿದೆ ಅಂದರೆ ಎಲಾಸ್ಟಿಕ್ ಕೊಟ್ಬಿಟ್ಟಿದ್ದಾರಲ್ವ, ಎಲಾಸ್ಟಿಕ್ಕಿಂದ ಸ್ವಲ್ಪ ಮೈಗೆಲ್ಲ ಕಚ್ಕೊಂಡಂಗೆ ಅನಿಸುತ್ತೆ. ಆ್ಯಂಡ್ ಸ್ಲೀವ್ಸ್ ಬಂದು ಈ ಥರ. ನನಗಂತೂ ಈ ಡ್ರೆಸ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಚೆನ್ನಾಗಿದೆ ಅಂತ ಅನಿಸ್ತು. ಆ್ಯಂಡ್ ಅದಾದಮೇಲೆ ಇದೊಂದು ಸಿಂಗಲ್ ಬೆಡ್ಶೀಟ್, ಸಿಂಗಲ್ ಬೆಡ್ದು ಕವರು. ಇದು 99 ಅಷ್ಟೇ. ನಮ್ಮ ಮನೇಲೆಲ್ಲ ಇರೋದೆಲ್ಲ ಹಾಳಾಗಿತ್ತು, ಅಂದರೆ ಒಂದು ಮೂರೋ ನಾಲ್ಕು ಏನೈತೆ, ಅದರಲ್ಲಿ ಎರಡು ಹಾಳಾಗಿತ್ತು. ಅಭಿ ಇದು ನೋಡು ಚೆನ್ನಾಗಿದೆ ಕಲರ್ ಅಂತ ಹೇಳ್ಬಿಟ್ಟು ತೊಗೊಂಡ್ವಿ ಇದೊಂದು. ಆ್ಯಂಡ್ ಇದಕ್ಕೆ ಹೋಗಿದ್ದು ನಾವು ಲಂಚ್ ಬ್ಯಾಗ್ ತರೋಣ ಅಂತ ಹೇಳ್ಬಿಟ್ಟು. ಸೊ ಲಂಚ್ ಬ್ಯಾಗ್ ಪರವಾಗಿಲ್ಲ, ಈ ಸಲ ಸ್ವಲ್ಪ ಕ್ವಾಲಿಟಿದಿತ್ತು. ಸೊ ನೆಕ್ಸ್ಟ್ ಟೈಮು ಏನಾದ್ರು ಕಸ್ಟಮ್ ಮಾಡಿಸ್ಬೇಕು. ಇಲ್ಲಿ ಚನ್ನಪಟ್ಟಣದಲ್ಲಿದೆ, ಕಸ್ಟಮ್ ಮಾಡಿಕೊಡ್ತಾರೆ. ನಾವು ಯಾವ ಥರ ಡಿಸೈನ್ಸ್ ಹೇಳ್ತೀವೋ ಆ ಥರದ ಕಸ್ಟಮ್ ಮಾಡಿ ಕೊಡ್ತಾರೆ. ಅದು ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿರುತ್ತೆ ಆ್ಯಂಡ್ ತುಂಬ ವರ್ಷ ಬಾಳಿಕೆ ಬರುತ್ತೆ. ಆಲ್ಮೋಸ್ಟ್ ಒಂದು 3 to 4 years. ನಾವೆಲ್ಲ ಸ್ಕೂಲ್ಗೆ ಹೋಗುವಾಗ ಅದೇ ಥರ ಲಂಚ್ ಬ್ಯಾಗ್ನ ಅಲ್ಲೇ ಕಸ್ಟಮ್ ಮಾಡಿಸಿ ನಮ್ಮಮ್ಮ ತಂದ್ಕೊಡ್ತಾಯಿದ್ರು. ತುಂಬ ಚೆನ್ನಾಗಿದೆ ಅಂತ ಅನಿಸುತ್ತೆ. ಜೊತೆಗೆ ಕ್ವಾಲಿಟಿನೂ ಸಖತ್ತಾಗಿದೆ ಮತ್ತು ಏನು ಹೇಳ್ತಾರೆ, ಡ್ಯೂರಬಿಲಿಟಿ ಚೆನ್ನಾಗಿರುತ್ತೆ ಅದು. ಸೊ ನೆಕ್ಸ್ಟ್ ಟೈಮ್ ಏನಾದ್ರು ಕಿತ್ತೋದ್ಮೇಲೆ ಅದೇ ಮಾಡಬೇಕು. ಚೆನ್ನಾಗಿದೆ, ಒಂದೇ ಕಂಪಾರ್ಟ್ಮೆಂಟು, 2 3 ಎಲ್ಲ ಏನೂ ಇಲ್ಲ ಈ ಥರ. ಆ್ಯಂಡ್ ವಾಷಬಲ್, ವಾಶ್ ಮಾಡೋಕ್ಕೆ ಚೆನ್ನಾಗಿದೆ ಇದು. ಅಂದರೆ ಬಟ್ಟೆ ಆದರೆ ಕರೆ ಗಿರೆ ಎಲ್ಲ ಇಳ್ಕೊಳ್ಳುತ್ತೆ, ಬಟ್ ಇದೊಂಥರ ಚೆನ್ನಾಗಿದೆ. ಆ್ಯಂಡ್ ಇದು ಅಷ್ಟೇ 299, ಇದು ಜಸ್ಟ್ 199 ಅಷ್ಟೇ. ಆ್ಯಂಡ್ ಅದಾದಮೇಲೆ ಈ ಥರ ಕರ್ಚಿಪ್ಸ್, ಇದು 49ಗೆ 6 ಪೀಸು. ಇದೇನು ನಂಗೆ ಬೇಡ ಅಂತ ಅನಿಸ್ತು, ಬಟ್ ಅಬ್ಬಿ ಏನಕ್ಕೆ ಎತ್ಕೊಂಡಿದ್ದಾನೆ ಅಂತ ಗೊತ್ತಿಲ್ಲ ನನಗೆ. ಆ್ಯಂಡ್ ಅದಾದಮೇಲೆ ಟವಲ್ ಅಬ್ಬಿಗೆ ಬೇಕಿತ್ತಂತೆ, ಅದಕ್ಕೋಸ್ಕರ ಅಬ್ಬಿ ತೊಗೊಂಡಿದ್ದಾನೆ ಟವಲು. ಇದು ಜಸ್ಟ್ 199. ಅದಾದಮೇಲೆ ಈ ಥರದ್ದು ಟವಲ್ಸ್, ಇದು ಆ್ಯಕ್ಚುಲಿ ಕಿಚನ್ ಟವಲ್ಸು. ತಗೋ ತಗೋ ಅಂತ, ಫೇಸ್ ಟವಲ್ಸ್ ಅಂತೆ, ತಗೋ ತಗೋ ಅಂತ ಅಂದ್ಬಿಟ್ಟು ಒಂದು 4 ಎತ್ತಾಕೊಂಡಿದ್ದೆ. 4 ಏನಕ್ಕೆ ಅಂದ್ಬಿಟ್ಟು ಒಂದು ಸೆಟ್ ಎತ್ಕೊಂಡೆ. 59ಗೆ 2, ಅಂದರೆ 30, 29, 29 ರುಪೀಸ್ ಬೀಳುತ್ತೆ ಒಂದೊಂದಕ್ಕೆ. ನೆಕ್ಸ್ಟ್ ಅದಾದಮೇಲೆ ಈ ಥರ ಪ್ಯಾಂಟು. ನನಗೆ ಆ್ಯಕ್ಚುಲಿ ರಿಬ್ಬಿರೋ ಪ್ಯಾಂಟ್ ತೊಗೋಬೇಕು ಅಂದ್ಕೊಂಡಿದ್ದೆ ಅವಳಿಗೆ, ಬಟ್ ಅಭಿ ಈ ಥರ ತೊಗೊಂಡಿದ್ದಾನೆ. ಚೆನ್ನಾಗಿದೆ ಡೆನಿಮ್ದು, ಸ್ವಲ್ಪ ಡಾರ್ಕ್ ಅನ್ನಿಸ್ತಾ ಇದೆ ಬೆಳಕಿಗೆ, ಬಟ್ ಸ್ವಲ್ಪ ಲೈಟ್ ಕಲರ್ ಇದೆ, ಪಾಪಕ್ಕೆ ತೊಗೊಂಡಿರೋದು. ಆ್ಯಂಡ್ ಅದಾದಮೇಲೆ ಇದು ಸೆಟ್ಟು ಆ್ಯಕ್ಚುಲಿ, ಈ ಥರ ಟೀ ಶರ್ಟು ಮತ್ತು ಚಡ್ಡಿ. ಇದು 199 ಸೆಟ್ ಫುಲ್ ಬಂದು 199 ಅಷ್ಟೇ. ಸೊ ಡ್ಯಾನ್ಸ್ ಕ್ಲಾಸ್ಗೆ ಹಾಕೋಕ್ಕೆ ಅಥವಾ ಮನೆ ಹತ್ರ ಹಾಕೋಕ್ಕೆ ಚೆನ್ನಾಗಿರುತ್ತೆ ಅಂತ ತೊಗೊಂಡಿದ್ದು. ಅದಾದಮೇಲೆ ಮೇಯ್ನ್ ಬೇಕಾಗಿದ್ದಿದ್ದು ನಮ್ಮ ಮನೆಗೆ ಮೋಸ್ಟ್ ಎಸೆನ್ಷಿಯಲ್ ಅಂತಂದರೆ ಏರ್ ಫ್ರೆಶ್ನರ್ ಬೇಕಿತ್ತು ಟಾಯ್ಲೆಟ್ಸ್ಗೆ ಮತ್ತು ಬಾತ್ರೂಮ್ಗೆ ಎಲ್ಲದಕ್ಕೂ. ಅದಕ್ಕೋಸ್ಕರ ಇದೇ ತೊಗೊಂಡೆ. ಬಟ್ ಇದೇನೋ ತಂದ ಮೇಲೆ ಒಂಥರ ಅನಿಸ್ತೈತೆ, ಅಷ್ಟೊಂದು ಚೆನ್ನಾಗಿಲ್ಲ ಫ್ರಾಗ್ರೆನ್ಸ್, ಅದು ಸ್ವಲ್ಪ ಬೇರೆ ತೊಗೋಬೇಕಿತ್ತು ಅಂತ. ಬಟ್ ಇದು ನೋಡಿದ ತಕ್ಷಣ ಇತ್ತಲ್ವ ಬೈ ಒನ್ ಗೆಟ್ ಒನ್ ಅಂತ, ಸೊ ತೊಗೊಳ್ಳೋಣ ಅಂದ್ಬಿಟ್ಟು ತೊಗೊಂಡೆ. ಆ್ಯಂಡ್ ಅದಾದಮೇಲೆ ಸಾಕ್ಸು 69 ರುಪೀಸ್ಗೆ 3 ಪೇರ್ ಸಾಕ್ಸ್ ಅಭಿ ತೊಗೊಂಡಿರೋದು, ಆ್ಯಂಕಲ್ ಲೆಂತ್ ಸಾಕ್ಸು. ಆ್ಯಂಡ್ ಅದಾದಮೇಲೆ ಇವಳು ಬೇಕೇ ಬೇಕು ಅಂದ್ಬಿಟ್ಟು ಚೈನೀಸ್ದು ನೂಡಲ್ಸ್ ತೊಗೊಂಡಿದ್ದಾಳೆ. ಸಿಕ್ಕಾಪಟ್ಟೆ ಸ್ಪೈಸ್ ಇರುತ್ತೆ, ಕೊರಿಯನ್ ಚಿಕನ್ ಫ್ಲೇವರ್ ಅಂತೆ, ತುಂಬ ಸ್ಪೈಸಿ ಇರುತ್ತೆ, ತಿನ್ನಲ್ಲ ಬಟ್ ಹಠ ಮಾಡೋದು ಅಂತ ಅಂದ್ಬಿಟ್ಟು ಅವ್ನು ತೊಗೊಂಡಿದ್ದಾನೆ. ಸೊ ಇಷ್ಟೇ. ಇವಾಗ ಸಲೂನ್ಗೆ ಹೋಗಬೇಕು. ಸಲೂನ್ ನಾನು ಆ್ಯಕ್ಚುಲಿ 1:30ಗೇನೋ ಕ್ಲೋಸ್ ಮಾಡಿದ್ದು, ಇನ್ನೂ ಹೋಗಲೇ ಇಲ್ಲ. ಶಾಪಿಂಗ್ ಮಾಡ್ಕೊಂಡು ಮಾಡ್ಕೊಂಡು ಆರಾಮಾಗಿ ಇಲ್ಲೇ ಇದ್ದೀನಿ. ಸೊ ಇವಾಗ ಸಲೂನ್ಗೆ ಹೋಗ್ಬಿಟ್ಟು ಕೆಲಸ ಇದ್ದರೆ ಮಾಡೋದಿಲ್ಲ, ಇನ್ ಕೇಸ್ ಇಲ್ಲ ಅಂದರೆ ಡೋರ್ ಕ್ಲೋಸ್ ಮಾಡ್ಕೊಂಬರೋದು. ಆ್ಯಕ್ಚುಲಿ ಅನ್ಕೊತಾ ಇದ್ದೀನಿ ಇವತ್ತಿಂದ ಜಿಮ್ಮಿಗೆ ಜಾಯಿನ್, I mean ಇವತ್ತು ಸ್ವಲ್ಪ ಜಿಮ್ಗೆ ಹೋಗಿ ವಿಚಾರಿಸ್ಕೊಂಬರೋಣ ಅಂತ. ಸೊ ನನಗೆ ಒಂದಷ್ಟು ಜನ ಹೇಳಿದ್ದಾರೆ ಜಿಮ್ಗೆ ಹೋದರೆ ದಪ್ಪ ಆಗ್ತೀವಿ ಅಂತ ಅಂದ್ಬಿಟ್ಟು. ಇನ್ the sense ಒಳ್ಳೆ ಫುಡ್ ತಿಂದು ಒಳ್ಳೆ ಡಯಟಿಂದ ದಪ್ಪ ಆಗೋದಂತ, ಹೆಲ್ದಿ ವರ್ಷನ್ ಕಾನ್ಷಿಯಸ್, ಹೆಲ್ದಿ ವರ್ಷನಲ್ಲಿ ದಪ್ಪ ಆಗೋದಂದರೆ. ಸೊ ನಾವು ಮನೇಲಿದ್ದಾಗ ಟೈಮ್ ಟೇಬಲ್ ಹಾಕ್ಕೊಂಡು ತಿನ್ನೋಕ್ಕಾಗಲ್ಲ ಅಲ್ವಾ? ಇನ್ ಕೇಸ್ ಜಿಮ್ಗೆ ಹೋದರೆ ನಾವು ಅರ್ಲಿ ಮಾರ್ನಿಂಗ್ ಅಂದರೆ ಆಲ್ಮೋಸ್ಟ್ ಒಂದು 4 to 5 meals per day ಆಗುತ್ತೆ. ಮೀಲ್ ಇನ್ the sense ನಾವು ಊಟನೇ ತಿನ್ಬೇಕಂತ ಏನೂ ಇಲ್ಲ, ಎಲ್ಲ ಬ್ಯಾಲೆನ್ಸ್ಡ್ ಪ್ರೋಟೀನ್ ಆಗಿರ್ಬೋದು, ಕಾರ್ಬೋಹೈಡ್ರೇಟ್ಸು ಇದೆಲ್ಲ ಬ್ಯಾಲೆನ್ಸ್ಡ್ ಆದಾಗ ಮಸಲ್ಸ್ ಫ್ರೀ ಅಪ್ ಆಗಿ ಮೇ ಬಿ ನಾನು ದಪ್ಪ ಆಗ್ಬೋದೇನೋ ಅಂತ. ಸೊ ಅಭಿನ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳಿದ್ದೀನಿ, ಹೋಗ್ಲಾ ಹೋಗ್ಲಾ ಅಂತ. ಸೊ ಹೋಗು ಅಂತ ಹೇಳಿದ್ದಾನೆ. ಒಂದೆರಡು ಜಿಮ್ ನನ್ನ ಲಿಸ್ಟಲ್ಲಿದೆ. ಸೊ ಮನೆ ಹತ್ರ ಇರೋದನ್ನೇ ತೊಗೊಂಡಿದ್ದೀನಿ. ನಾನು ತುಂಬ ದೂರ ಇರೋದು, ನನ್ನ ಅಭಿ ಫ್ರೆಂಡ್ಸ್ ಒಬ್ರು ಇಟ್ಟಿದ್ದಾರೆ, ಅಲ್ಲಿ ಹೋಗೋಕ್ಕಾಗಲ್ಲ, ದೂರ ಆಗುತ್ತೆ. ಆ್ಯಂಡ್ ಅರ್ಲಿ ಮಾರ್ನಿಂಗ್ ಒಂದು 5 to 6 ರೇಂಜಲ್ಲಿ ಒಬ್ಬಳೇ ಹೋಗ್ಬೇಕಂದ್ರೆ ಕಂಫರ್ಟ್ ಝೋನ್ ಇರಬೇಕು. ಸೊ ಇಲ್ಲ ಎಲ್ಲಾದರೂ ಕೇಳೋಣ ಅಂತ ಅಂದ್ಕೊಂಡಿದ್ದೆ, ಒಂದು ಎರಡು ಜಿಮ್ನ ನೋಡೋಣ ಅಂತ. ಹಿಂಗೆ ನಾನು ಸಲೂನಿಂದ ಬರುವಾಗ ಏನಾದರೂ ಬೇಗ ಬಂದರೆ ವಿಚಾರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನನ್ನ ಜೊತೆಗೆ ಶಿಲ್ಪನೂ ಬರ್ತಾಳೆ, ತೋರಿಸ್ತೀನಿ ನಾನು ಏನಾದ್ರು ಜಿಮ್ಗೆ ಹೋಗಿ ಎನ್ಕ್ವೈರಿ ಮಾಡಿದ್ರೆ. ಆಲ್ ಇಲ್ಲ. ಸೊ ರೀಸೆಂಟಾಗಿ ಒಂದು ವೀಕಿಂದ ಫುಡ್ ಡಯಟ್ ಬೇರೆ ಚೇಂಜ್ ಮಾಡ್ಕೊಂಡಿದ್ದೀನಿ. ಬೆಳಿಗ್ಗೆ ಎದ್ದ ತಕ್ಷಣ ಕಾಫಿನ ಸ್ಕಿಪ್ ಮಾಡಿ ಸ್ಮೂದಿ, ಡ್ರೈ ಫ್ರೂಟ್ ಸ್ಮೂದಿ ಅಥವಾ ಫ್ರೂಟ್ ಸ್ಮೂದಿ ಎಲ್ಲ ಕುಡಿಯೋದು, ಮತ್ತು ಆಮೇಲೆ ಏನಾದರೂ ಕಾಫಿ ಬೇಕು ಅಂತ ಅನ್ಸಿದ್ರೆ ತೊಗೊಳ್ಳೋದು. ಪರ್ ಡೇ ಒಂದು 4 ಮೀಲ್ಸ್ ತೊಗೊತಾ ಇದ್ದೀನಿ. ಮಧ್ಯ ಮಧ್ಯ ಫ್ರೂಟ್ಸು ಮತ್ತು ಕ್ಯಾರೆಟು, ಸೌತೆಕಾಯಿ ಈ ಥರ ವೆಜಿಟೇಬಲ್ಸ್ನೆಲ್ಲ ಇನ್ಕ್ಲೂಡ್ ಮಾಡ್ಕೊಂಡಿದ್ದೀನಿ. ಗೊತ್ತಿಲ್ಲ ಆದರೆ ಎಷ್ಟು ಕೆಜಿ ದಪ್ಪ ಆಗಿದೆ. 1 ವೀಕಿಗೆಲ್ಲ ಕೆಜಿಸ್ ಎಲ್ಲ ಆಗಿರಲ್ಲ, ಮಿಲಿಗ್ರಾಮ್ಸ್ ಆದರೂ ಆಗಿರ್ತೀನಿ. ನೋಡೋಣ ಹೆಂಗಾಗತ್ತೆ ಅಂತ. ಹೋದರೆ ನಾನು ಡೆಫಿನೆಟ್ಲಿ ನಿಮ್ಗೆ ಅಲ್ಲಿ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತೀನಿ. ಯಾ, ವ್ಲಾಗ್ ನನಗೆ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾರೆ.
ಆ್ಯಕ್ಚುಲಿ ಜಿಮ್ಗೆ ಹೋಗಿದ್ದೆ ನಾನು, ಶಿಲ್ಪ ಮತ್ತು ಅಭಿ ಮೂರು ಜನನೂ ಹೋಗಿದ್ವಿ. ಎನ್ಕ್ವೈರ್ ಮಾಡ್ಕೊಂಬರೋಣ ಅಂತ ಹೇಳ್ಬಿಟ್ಟು. ಅಲ್ಲಿ ಕ್ಲಿಪ್ಪಿಂಗ್ಸ್ನ ತೆಗಿಯೋಕ್ಕೆ ಆಗಲಿಲ್ಲ, because Abhi ಬೇಡ ತೆಗಿಬೇಡ, ಅವರೆಲ್ಲ ವರ್ಕೌಟ್ ಮಾಡ್ತಾಯಿದ್ದಾರೆ. Because ಈ ಟೈಮಲ್ಲಿ ಈವ್ನಿಂಗ್ ಟೈಮಲ್ಲೆಲ್ಲ ಬರೀ ಜೆಂಟ್ಸ್ ಇರ್ತಾರೆ, ಸೊ ಅದು ಅಷ್ಟಾಗಿ ಚೆನ್ನಾಗಿ ಕಾಣಿಸಲ್ಲ, ಸೊ ತೆಗಿಬೇಡ ಅಂತ ಹೇಳ್ದ. ನಾನು ಫಸ್ಟು ಮೇಯ್ನಾಗಿ ಕೇಳಿದ್ದು ಜಿಮ್ಮಿಗೆ ಜಾಯ್ನ್ ಆದರೆ ದಪ್ಪ ಆಗ್ತೀವಾ ಇಲ್ವಾ ಅಂತ. ಬಟ್ ಅವರು ಹೇಳಿದ್ರು ದಪ್ಪ ಆಗೇ ಆಗ್ತೀರಾ, ಯಾಕಂತ ನಾನು ಕೇಳಿದೆ. ಅವ್ರು ಹೇಳಿದರು ನೀವು ಎಷ್ಟು ಮೀಲ್ ತಿಂದ್ರೂ ಎಷ್ಟೇ ಫುಡ್ ತಿಂದ್ರೂ ಹೆಲ್ದಿಯಾಗಿ ನೀವು ಊಟ ತಿಂತಾಯಿದ್ರು ದಪ್ಪ ಆಗಲ್ಲ. ಏನಕ್ಕಂದರೆ ನಾವು ಏನೇ ಊಟ ತಿಂದ್ರೂ ಜಸ್ಟ್ ಇಂಟೇಕ್ ಅಷ್ಟೇ, ಎಕ್ಸಸೈಸ್ ಆಗಿರ್ಬೋದು ಅಥವಾ ಏನಾದರೂ ಲಿಫ್ಟಿಂಗ್ ಆಗಿರ್ಬೋದು, ಈ ಥರ ಎಲ್ಲ ಮಾಡಲ್ಲ. ಜಸ್ಟ್ ತಿಂತೀವಿ, ನಾರ್ಮಲಾಗಿ ಕೆಲಸ ಮಾಡ್ತೀವಿ, ವೆಯ್ಟೆಲ್ಲ ಎತ್ತೋದಾಗಿರ್ಬೋದು, ಪುಷಪ್ಸ್ ಆಗಿರ್ಬೋದು, ಮತ್ತು ಎಕ್ಸಸೈಸ್, ಯೋಗ ಇದೆಲ್ಲ ಏನೂ ಮಾಡಲ್ಲ. ಅದಕ್ಕೋಸ್ಕರ ನೀವು ತಿನ್ನೋ ಫುಡ್ಡು ನಿಮಗೆ ವೆಯ್ಟ್ ಗೇನ್ ಮಾಡಲ್ಲ ಅಂತ ಹೇಳಿದ್ರು. ಆ್ಯಂಡ್ ಇನ್ನೊಂದು ಹೆರಿಡಿಟರಿನೂ ಇರುತ್ತೆ, ಬಟ್ ಅಬ್ಸಲ್ಯೂಟಾಗಿ ನಿಮ್ಗೆ ವೆಯ್ಟ್ ಗೇನ್ ಆಗಲೇಬೇಕು ಅಂತಂದರೆ ಎಕ್ಸಸೈಸ್ ಮಸ್ಟ್ ಆ್ಯಂಡ್ should ಅಂತ ಅಂದರು. ಸೊ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ನಾನು 3 ಮಂತ್ಸ್ ಪ್ಯಾಕೇಜ್ನ ತೊಗೊಂಡಿದ್ದೀನಿ, 1999ನ ಪೇ ಮಾಡಿ. ಸೊ ನೋಡೋಣ, ಮಂಡೆಯಿಂದ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ಬೆಳಿಗ್ಗೆ ಟೈಮ್ ಆದರೆ ಬೆಟರ್ ಅನಿಸುತ್ತೆ, because ಸಂಜೆ ಅಂತೂ ನನಗೆ ಹೋಗೋಕ್ಕಾಗಲ್ಲ, ಸಲೂನಲ್ಲಿ ಇರ್ತೀನಿ, ಸಮ್ಟೈಮ್ಸ್ ಕೆಲಸ ಇರುತ್ತೆ, ಮೇಕಪ್ ಇರುತ್ತೆ, ಡೆಫಿನೆಟ್ಲಿ ನಾನು ಅಟೆಂಡ್ ಮಾಡೋಕ್ಕಾಗಲ್ಲ. ಸೊ ಅಂದ್ಕೊಳ್ತಾ ಇದ್ದೀನಿ ನಾನು ಬೆಳಿಗ್ಗೆ 5 to 6, 6 to 7 ಈ 2 ಅವರ್ಸಲ್ಲಿ ಯಾವಾಗಾದರೂ 1 ಅವರ್ ಇರುತ್ತೆ. ಸೊ ಅಲ್ಲಿವಾಗ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ ನಾನು ಶಿಲ್ಪ ಇಬ್ಬರೂ. ನೋಡೋಣ ಹೆಂಗಾಗತ್ತೆ ಅಂತ. ಬಟ್ ನಾನಂತೂ ಈ ಸಲ ಡಿಸೈಡ್ ಮಾಡ್ಕೊಂಡಿದ್ದೀನಿ, ನಾನು ಅಟ್ಲೀಸ್ಟ್ ಒಂದು 10 kgನಾದರೂ ದಪ್ಪ ಆಗಬೇಕು ಅಂತ. Because ನನಗೇ ಫೀಲ್ ಆಗ್ತಾಯಿದೆ ನಾನು ಸ್ವಲ್ಪ ಸಣ್ಣ, ನಾನು ತುಂಬ ಸಣ್ಣ ಇದ್ದೀನಿ ಅಂತ. ಸಮ್ ಟೈಮ್ಸ್ ನನಗೆ ಬಾಟಮ್ ವೇರ್ ಸಿಗದೆ ಇರುವಾಗಂತೂ ಸಿಕ್ಕಾಪಟ್ಟೆ ಬೇಜಾರಾಗಿದೆ. ಸೊ ನನಗೆ ಅನಿಸಿದ್ದೇನೆಂದರೆ ತುಂಬ ದಪ್ಪ ಇರಬಾರ್ದು, ತುಂಬ ಸಣ್ಣನೂ ಇರಬಾರ್ದು, ಮೀಡಿಯಮ್ ವೆಯ್ಟ್ ಅಂತ ಇರುತ್ತೆ ಗೊತ್ತಾ, ಆ ಥರ ಬಾಡಿ ಇರಬೇಕು. ಇಲ್ಲ ಅಂದರೆ ನಮಗೆ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗೋಲ್ಲ. ಇಷ್ಟು ದಿನ ನಾನು ಅನ್ಕೊತದ್ದೆ ಸೆಲ್ಫ್ ಲವ್ is better ಅಂತ ಅಂದ್ಕೊಳೋದ್ರೆ ನಮಗೆ ನಾವು ಇಷ್ಟಪಟ್ಟರೆ ಸಾಕಾಗಿರುತ್ತೆ, ಬೇರೆ ಯಾರು ನಮ್ಮನ್ನು ನೋಡಿ ಇಷ್ಟಪಡೋದು ಬೇಡ ಅಂತ. ಬಟ್ ಕೆಲವೊಂದು ಟೈಮಲ್ಲಿ ನಾವು ಯಾರನ್ನಾದ್ರೂ ಬೇರೆಯವ್ರನ್ನ ನೋಡಿದಾಗ ಅಥವಾ ನಾವು ಇಷ್ಟಪಡೋ ಡ್ರೆಸ್ಸು ಅಥವಾ ನಮಗೆ ಇಷ್ಟ ಆಗಿರೋ ಡ್ರೆಸ್ಸು ನಮಗೆ I mean fit ಆಗದೆ ಇರುವಾಗ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. I think almost ಎಲ್ಲ ಒಂದು 80% ವುಮೆನ್ಸ್ ಅಥವಾ ಗರ್ಲ್ಸ್ಗೆಲ್ಲ ವೆಯ್ಟ್ ಗೇನ್ ಆಗ್ಬಿಟ್ಟಿದ್ದೀವಿ ತುಂಬ, ನಾವು ರೆಡ್ಯೂಸ್ ಮಾಡಬೇಕು ಅಂತ ಇರುತ್ತೆ. ಬಟ್ ಎಲ್ಲೋ ಒಂದು 20% ಅಷ್ಟು ಜನ ಇರ್ತಾರಲ್ಲ, ಅವ್ರಿಗೆ ಅನಿಸಿರುತ್ತೆ ನಾನು ಸ್ವಲ್ಪ ದಪ್ಪ ಆಗಬೇಕು ಅಂತ, ಎಷ್ಟೇ ಟ್ರೈ ಮಾಡಿದ್ರು ದಪ್ಪ ಆಗ್ತಾಯಿಲ್ಲ ಅಂತ. ಸೊ ನಾನು ತುಂಬ ಟ್ರೈ ಮಾಡಿದ್ದೀನಿ ದಪ್ಪ ಆಗಬೇಕು ಅಂತ. ಇದು ಲಾಸ್ಟ್ ಆಪ್ಷನ್ ನನಗೆ. ಈವನ್ ಯೋಗಕ್ಕೂ ಕೂಡ ಹೋಗಿದ್ದೆ ನಾನು. ನೋಡೋಣ, ಅಟ್ಲೀಸ್ಟ್ ಜಿಮ್ ಜಾಯ್ನ್ ಆದಮೇಲೆ ಆದರೂ ನಾನು ದಪ್ಪ ಆಗ್ತೀನಾ ಇಲ್ವಾ, ಅದನ್ನು ಟ್ರೈ ಮಾಡಿಬಿಡೋಣ, ಅಟ್ಲೀಸ್ಟ್ ಸಮಾಧಾನ ಆಗುತ್ತೆ ನನಗೆ ಅಂತ ಅಂದ್ಕೊಂಡು. ಸೊ ಅಷ್ಟನ್ನು ಪೇ ಮಂಡೇಯಿಂದ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಪ್ಯಾಕೇಜಸ್ ಎಲ್ಲ ಚೆನ್ನಾಗಿತ್ತು. ಲೇಡೀಸ್ಗೆ ಬೇರೆ ಟೈಮಿಂಗ್ಸು, ಜೆಂಟ್ಸ್ಗೆ ಬೇರೆ ಟೈಮಿಂಗ್ಸ್ ಇತ್ತು. ಲೇಡೀಸ್ಗೆ ಈವ್ನಿಂಗ್ ಬ್ಯಾಚು ಇದೆ, ಮಾರ್ನಿಂಗ್ ಬ್ಯಾಚು ಇದೆ. ಬಟ್ ನಾನು ಹೋಗಿದ್ದಿದ್ದು ಒಂದೇ ಜಿಮ್ಗೆ ಹೋಗಿದ್ದೆ. ನಾನು 2-3 ಜಿಮ್ ರೆಫರ್ ಮಾಡಿದರು, ಬಟ್ ನಂಗೆ ಮನೆಗೆ ಹತ್ತಿರ ಆಗೋದು ಬೇಕಿತ್ತಲ್ವ ಅಂದ್ಬಿಟ್ಟು ಇಲ್ಲೇ ನಮ್ಮ ಮನೆ ಹತ್ರ ಆ್ಯಪಲ್ ಜಿಮ್ ಅಂತ ಇದೆ, ಸೊ ಅಲ್ಲಿಗೆ ಹೋಗಿದ್ವಿ. ನೋಡೋಣ, ಶಿಲ್ಪ ರೆಡ್ಯೂಸ್ ಮಾಡಬೇಕಂತೆ, ಅವಳಿಗೆ ಸ್ವಲ್ಪ PCOD problem ಇದೆ. ನಾನಂತೂ ವೆಯ್ಟ್ ಗೇನ್ ಆಗಬೇಕು. Let me know, I mean ಆಗ್ತೀನಾ weight gain ಏನು ಅಂತ ಅಂದ್ಬಿಟ್ಟು ಇದೊಂದು ಸಲ ಲಾಸ್ಟ್ ಟ್ರಯಲ್ ಮಾಡಿ ನೋಡ್ತಾ ಇದ್ದೀನಿ. ಸೊ ಬಂದಾದಮೇಲೆ ಫ್ರೆಶ್ ಅಪ್ ಆಗಿಬಿಟ್ಟು ಇವಾಗ ಮನೇಲಿ ಕೆಲಸ ಮಾಡ್ತಾಯಿದ್ದೀನಿ. ಸೊ ಒಂದಷ್ಟು ಐಟಮ್ಸ್ ತಂದಿದ್ದೆಲ್ಲ ನಾನು ಅಲ್ಲೇ ಬಿಸಾಡಿದ್ದೆ ಬೆಡ್ ಮೇಲೆ, ಅದನ್ನೆಲ್ಲ ನಾನು ಎತ್ತಿಡ್ತಾ ಇದ್ದೀನಿ. ಸೊ ಫೋನ್ ಕಾಲ್ ಮಾಡಿಕೊಂಡು ನಮ್ಮ ಅಮ್ಮನಿಗೆ ನಮ್ಮ ಅವ್ವನಿಗೆಲ್ಲ ಕಾಲ್ ಮಾಡಿ ಮಾತಾಡಿಕೊಂಡು ಎತ್ತಿಡ್ತಾ ಇದ್ದೀನಿ. Because ಕೆಲಸ ಮಾಡುವಾಗ ಸಪ್ಪೆಗೆ ಮಾಡೋಕ್ಕಾಗಲ್ಲ ಅಲ್ವಾ, ಒಂದು ಸ್ವಲ್ಪ ಮಾತಾಡಿಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಮಾಡೋಣ ಅಂತ ಹೇಳಿಬಿಟ್ಟು ಫೋನ್ ಕಾಲ್ನೆಲ್ಲ ಮಾಡಿಕೊಂಡು ಎಲ್ಲನೂ ಎತ್ತಿಡ್ತಾ ಇದ್ದೀನಿ. ಆ್ಯಂಡ್ ಈ ಕಡೆ ಬಂದರೆ ಅಭಿದು ಬಟ್ಟೆನೆಲ್ಲ ತೆಗೆದು ಬಿಸಾಕ್ತಾ ಇದ್ದೀನಿ ಒಂದು ಕಡೆ, ಇನ್ the sense bed ಮೇಲೆ ಹಾಕ್ತಾಯಿದ್ದೀನಿ, ಯಾವ್ದು ಬೇಡ ಯಾವ್ದು ಬೇಕು ಅಂತ. ಆಲ್ಮೋಸ್ಟ್ ಅವನು ಒಂದು 4-5 ಇಯರ್ಸಿಂದನೂ ಒಂದಷ್ಟು ಬಟ್ಟೆಗಳನ್ನ ಇಟ್ಕೊಂಡಿದ್ದಾನೆ, ಅದನ್ನು ಹಾಕೋದೇ ಇಲ್ಲ ಅವನು. ಸೊ ಎಲ್ಲನೂ ಡಂಪ್ ಮಾಡೋದು, ಇಡೋದು, ಮತ್ತು ಹೊಸ ತರೋದು, ಮೇಲ್ಮೇಲೆ ಹಾಕೋದು, ಹೊಸದನ್ನು ಹಾಕ್ಕೊಳ್ಳೋದು, ಹಳೇದನ್ನು I mean ನೋಡಿಕೊಂಡೇ ಇರಲ್ಲ, ಕೆಳಗಡೆ ಹೊರ್ಟೋಗಿರುತ್ತಲ್ಲ ಅದನ್ನು. ಸೊ ನಾನು ಅಂದ್ಕೊಂಡೆ ಒಂದು ಸ್ವಲ್ಪ ಬೇರೆ ವಾರ್ಡ್ರೋಬ್ ಏನಾದರೂ ತರೋಣ ಅಂದ್ಕೊಂಡು, because ಸಿಕ್ಕಾಪಟ್ಟೆ ಶಾರ್ಟೇಜ್ ಆಗ್ತಿದೆ ಜಾಗ. ಆ್ಯಂಡ್ ಇನ್ನೊಂದೇನೆಂದರೆ ನಮ್ಮ ಮನೆ ವಾರ್ಡ್ರೂಬ್ಗೆ ಗೆಜ್ಲು ಬರುತ್ತಲ್ವ, ಇಂಗ್ಲೀಷಲ್ಲಿ ಏನೋ ಹೇಳ್ತಾರೆ ಅದನ್ನು, ಅದು ಯಾವುದೋ ವಾಮ್ ಅಂತ ಹೇಳ್ತಾರೆ, ನನಗೆ ನೆನಪಾಗ್ತಾಯಿಲ್ಲ ಸಡನ್ನಾಗೆ. ಅದು ಮತ್ತೆ ಆಗಿದೆ. ಸೊ ವಾರ್ಡ್ರೂಬ್ಸಲ್ಲಿ ಎರಡೂ ವಾರ್ಡ್ರೂಬ್ಸಲ್ಲಿ ಕೆಳಗಡೆ ಏನಿದೆ ಅಲ್ವಾ, ಬೇಸ್ಮೆಂಟಲ್ಲಿ ರ್ಯಾಕ್ ಇದೆ ಅಲ್ವಾ, ಅದು ಹೋಗಿದೆ. ಸೊ ನಾವು ಅಲ್ಲಿಡೋ ಬಟ್ಟೆನೆಲ್ಲ ತೆಗೆದು ಬೇರೆ ಕಡೆ ಇಡೋವಂಥ ಸಿಚುಯೇಷನ್ ಬಂದಿದೆ. ಸೊ ಅಲ್ಲಿರೋ, I mean ಅಲ್ಲಿಟ್ಟಿದ್ದ ಬಟ್ಟೆನ ಬೇರೆ ಕಡೆ ಇಡೋಕ್ಕೆ ಜಾಗ ಇಲ್ಲ. ಸೊ ಜಾಗ ಇಲ್ಲದೆ ಇರೋ ಕಾರಣ ಕೆಲವೊಂದು ಬಟ್ಟೆ ನಾನು ಕೂಡ ಮೊನ್ನೆ ಡಿಕ್ಲಟರ್ ಮಾಡಿಟ್ಟೆ. ಆ್ಯಂಡ್ ಅಬಿದು ಡಿಕ್ಲಟರ್ ಮಾಡ್ತಾಯಿದ್ದೀನಿ, because ಹಾಕೊಳ್ದೇ ಇರೋದು ಯಾವುದು ಬೇಡ ಇಲ್ಲಿ. ಹಾಕೊಂಡ್ರೆ ಅಟ್ಲೀಸ್ಟ್ ಯೂಸ್ ಆದರೆ ಮನೇಲಿ ಇಟ್ಕೊಬೋದು, ಯೂಸ್ ಆಗದೆ ಇರೋದನ್ನು ಡಂಪ್ ಮಾಡಿ ಜಾಗ ಇಲ್ಲದೆ ಇರೋ ಟೈಮಲ್ಲಿ ಹಿಂಸೆ ಆಗಬಾರ್ದು ಅಂತ ಹೇಳ್ಬಿಟ್ಟು ಒಂದಷ್ಟು ಬಟ್ಟೆನ ಎಲ್ಲ ತೆಗೆದು ಹಾಕ್ತಾಯಿದ್ದೀನಿ. ಜೊತೆಗೆ ನಮ್ಮ ಅತ್ತೆ ಪಾಪ ಹೆಲ್ಪ್ ಮಾಡ್ತಾಯಿದ್ದಾರೆ ಬಟ್ಟೆ ಮಡ್ಚ್ಕೊಡೋಕ್ಕೆ. ಯೂಶ್ವಲಾಗಿ ನಂಗೆ ಬಟ್ಟೆ ಗಿಟ್ಟೆ ಮಡ್ಚೋದೆಲ್ಲ ಸ್ವಲ್ಪ ಕಷ್ಟ ಕೆಲಸನೇ, because ಈಚೆನೂ ಕೆಲಸ ಮಾಡಿಕೊಂಡು ಮನೇಲೂ ಕೆಲಸ ಮಾಡಿ ವಾಷಿಂಗ್ ಮಿಷಿನ್ ಇಲ್ಲ ಅಂದಿದ್ರೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಕಷ್ಟ ಆಗ್ತಾಯಿತ್ತು. ಸೊ ವಾಷಿಂಗ್ ಮಿಷಿನ್ ಹಾಳಾಗಿದ್ದಾಗ ಒಂದು 2-3 ಸಲ ಕೈಲಿ ಕೂಡ ಬಟ್ಟೆ ಒಗೆದಾಗ ತುಂಬ ಬೇಜಾರು ಕೂಡ ಆಗಿತ್ತು ನನಗೆ. ಆಗ್ತಾಯಿರಲಿಲ್ಲ ನನಗೆ ಬಟ್ಟೆ ಒಗೆಯೋಕ್ಕೆ. ಸೊ ಇವಾಗ ಬಟ್ಟೆನೆಲ್ಲ ಫೋಲ್ಡ್ ಮಾಡಿಬಿಟ್ಟು ಒಂದು ಜಾಗಕ್ಕೆ ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಎಷ್ಟು ಬಟ್ಟೆ ಇತ್ತೋ ಅದಕ್ಕಿಂತ ಅರ್ಧದಷ್ಟು ಕಮ್ಮಿ ಆಗೋಯಿತು ಇಲ್ಲಿ. ತುಂಬ ಬಟ್ಟೆಗಳಿತ್ತು ಒಂದು ಎಲ್ಲ ಬಟ್ಟೆನೂ ಹಾಕ್ತಾ ಇರೋದು, ಹಳೇದಾಗಿರೋದೆಲ್ಲ ತೆಗ್ದು ಹಾಕಿದ್ಮೇಲೆ ಅರ್ಧ ಬಟ್ಟೆ ಆಯಿತು. ಸೊ ವಾರ್ಡ್ರೋಬ್ ಇವಾಗ ಕ್ಲೀನ್ ಅನಿಸ್ತದೆ. ಸೊ ನೀವು ನೋಡ್ತಾ ಇರ್ಬೋದು ಕೆಳಗಡೆ ಕಾಣಿಸ್ತದೆ ಅನಿಸುತ್ತೆ ಒಂಥರ ಮಣ್ಣಿನ ಕಲರು. ನಮ್ಮ ಮನೆ ವಾರ್ಡ್ರೋಬ್ಗೆ ಆ ಥರ ಆಗಿದೆ. ಏನಕ್ಕೆ ರೀಸನ್ ಗೊತ್ತಿಲ್ಲ, ಬಟ್ ಆ ಥರ ಆಗೋಗಿದೆ. ಸೊ ಅಲ್ಲಿ ಎಷ್ಟು ಬಟ್ಟೆ ಇಟ್ಟಿದ್ದೆ ಅಂದರೆ ಅಷ್ಟು ಬಟ್ಟೆ ಇಡೋಕ್ಕೆ ಜಾಗ ಇಲ್ಲದೇ ನಾನು ಸಲೂನ್ಗೆ ಹಾಕ್ಕೊಂಡು ಹೋಗೋ ಬಟ್ಟೆ ಇಟ್ಟಿದ್ನಲ್ವ ಆ ಡಬಲ್ ಡೋರ್ ವಾರ್ಡ್ರೋಬಲ್ಲಿ, ಅಲ್ಲೊಂದಷ್ಟು ತುರುಕಿ ಇಟ್ಟಿದ್ದೀನಿ. ಸೊ ಇವಾಗ ನೈಟ್ ವೇರ್ಸ್ ಅಥವಾ ಮನೇಲಿ ಹಾಕ್ಕೊಳ್ಳೋ ಬಟ್ಟೆ ನಾನು ಹಾಕ್ಕೋಬೇಕು ಅಂತಂದರೆ ನಿಧಾನಕ್ಕೆ ತುಂಬ ಪೇಷನ್ಸಿಂದ ತೆಗಿಬೇಕಾಗುತ್ತೆ, ಇಲ್ಲ ಅಂದರೆ ಮೆಸಪ್ ಆಗಿಬಿಡುತ್ತೆ. ಸೊ ಮೆಸಪ್ ಆಗಿದ್ದನ್ನ ಕ್ಲೀನ್ ಮಾಡೋಕೆ ನಂಗೆ ಒಂದಿನ ಎಲ್ಲ ಬೇಕಾಗುತ್ತೆ. ಸೊ ಒಂದು ಸ್ವಲ್ಪ ಕಾನ್ಷಿಯಸ್ ಮೈಂಡಲ್ಲಿ ಇನ್ಮೇಲಿಂದ ಸ್ವಲ್ಪ ಕೆಲಸ ಮಾಡಬೇಕು, ಆರ್ ಎಲ್ಸ್ ವಾರ್ಡ್ರೋಬ್ಗೆ ಏನಾದರೂ ಒಂದು ಕೆಲಸ ಕತೆ ಮಾಡಬೇಕು. ಸೊ ಇಷ್ಟು ಬಟ್ಟೆ ತೆಗ್ದಾಕ್ತೆ. ಯಾರಿಗಾದ್ರೂ ಕೊಡೋಣ, ಈ ಅನಾಥಾಶ್ರಮದವರಾಗಿರ್ಬೋದು ಅಥವಾ ಯಾರಾದರೂ ಬಟ್ಟೆ ಕೇಳ್ಕೊಂಡು ಬಂದರೆ ಕೊಡೋಣ ಅಂತ ಹೇಳ್ಬಿಟ್ಟು ಮುಂಚೆನೂ ಅಷ್ಟೇ ಒಂದು ಚೀಲದ ಮೇಲೆ ಬಟ್ಟೆ ಐತೆ ಮೇಲ್ಗಡೆ ಹಾಕಿದ್ದೀನಿ, ಅದನ್ನು ತೆಗೆದು ಚೆನ್ನಾಗಿರೋದನ್ನ ಇಲ್ಲದೆ ಇರೋದನ್ನ ನೋಡಿಬಿಟ್ಟು ನಾನು ಕೊಡ್ತೀನಿ. ಇನ್ನೊಂದು ಸಲ ರೀಚೆಕ್ ಮಾಡಿಬಿಟ್ಟು ಗಲೀಜಾಗಿರೋದು ಅಥವಾ ಕರೆ ಆಗಿರೋದು ಮತ್ತು ಹರಿದೋಗಿರೋದು ಯಾವುದಾದ್ರೂ ತೆಗೆದು ಹಾಕ್ಬಿಡೋಣ ಅಂತ. ಬಟ್ ಕೊಡೋಕ್ಕಿಂತ ಮುಂಚೆ ಸಾಲ್ಟ್ ವಾಟರಲ್ಲಿ ವಾಶ್ ಮಾಡಿ ಕೊಟ್ಟರೆ ಬೆಟರ್. ಅದು ಏನಕ್ಕೆ ಅಂತ ನಾನು ನಿಮ್ಗೆ ಯಾವಾಗಾದರೂ ಒಂದು ಸಲ ಹೇಳ್ತೀನಿ. ಸೊ ಈ ವಿಶಾಲ್ ಮಾರ್ಟಿಂದ ಬಂದಮೇಲಂತೂ ಎಲ್ಲ ಅಲ್ಲಲ್ಲೇ ಹಾಕ್ಬಿಟ್ಟು ಹೋಗಿದ್ದೆ ಅಲ್ವಾ ಸಲೂನ್ಗೆ. ಇವಾಗ ಬೆಡ್ಡು ಸ್ವಲ್ಪ ಗಲೀಜಾಗಿತ್ತು, ಅದನ್ನು ಸ್ವಲ್ಪ ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ಅಲ್ಲಿಂದ ತಂದಿದ್ದಂಥ ಪಿಲ್ಲೋಸ್ನ ನಾನು ಇಲ್ಲೇ ಯೂಸ್ ಮಾಡ್ಕೊಂಬಿಟ್ಟೆ, ಯಾಕಂದರೆ ನಂಗೆ ಸಲೂನ್ಗೆ ತೊಗೊಂಡೋಗೋಕ್ಕೆ ಆಗಿರಲಿಲ್ಲ. ಸೊ ನೋಡೋಣ ಇಲ್ಲೇನಾದರೂ ಚೆನ್ನಾಗಿ ಕಾಣಿಸುತ್ತೆ ಇರಲಿ ಅಂತ ಹೇಳ್ಬಿಟ್ಟು ಇಲ್ಲಿ ಹಾಕಿದ್ದೀನಿ. ಹೆಂಗೆ ಕಾಣಿಸ್ತಿದೆ ಅಂತ ನೀವು ಹೇಳಿ.
ಆ್ಯಂಡ್ ನಾವೆಲ್ಲ ಕೆಲಸ ಮಾಡ್ತಾಯಿದ್ರೆ ನನ್ನ ಮಗಳು ಅಲ್ಲಿ ಆಟ ಆಡ್ಕೊಂಡು ಕೂತಿದ್ದಾಳೆ ಪಾಪ. ವಾರ್ಡ್ರೋಬ್ಸ್ ಎಲ್ಲ ಕ್ಲೀನ್ ಮಾಡಿ ಆದಮೇಲೆ ನಂಗೆ ಯಾಕೋ ಫಿಶ್ ತಿನ್ನಬೇಕು ಅನಿಸ್ತು. ಸೊ ಅದಕ್ಕೋಸ್ಕರ ಫಿಶ್ ತರಿಸ್ಕೊಂಡು ತಿಂತಾಯಿದ್ದೀನಿ. ತುಂಬ, I mean, one ಇಯರೇ ಆಗಿತ್ತು ಅನಿಸುತ್ತೆ ನಾನು ಫಿಶ್ ತಿಂದು. ತುಂಬ ಟೇಸ್ಟಿಯಾಗಿ ಚೆನ್ನಾಗಿತ್ತು ಫಿಶ್ ಅಂತೂ. ಯಾಕೋ ಒಂದು 3 ಡೇಸಿಂದ ತಿನ್ನಬೇಕು ತಿನ್ನಬೇಕು ಅನಿಸ್ತಾ ಇತ್ತು. ಸೊ ಇವತ್ತು ತಿಂತಾಯಿದ್ದೀನಿ. ತಿನ್ನೋಕ್ಕಂತೂ ನಿಜವಾಗ್ಲೂ ಯಮ್ಮಿ ಯಮ್ಮಿ ಆಗಿತ್ತು. ಸೊ ಮೇಲ್ಗಡೆ ಒಂದು ಸ್ವಲ್ಪ ಲೆಮನ್ ಎಲ್ಲ ಹಾಕ್ಕೊಂಡು ಈರುಳ್ಳಿ ಜೊತೆಗೆ ತಿಂತಾಯಿದ್ರೆ ವಾವ್ ಅನಿಸ್ತು. ಹೀಗೆ ಚಳಿ ಅಥವಾ ಮಳೆ ಬಂದಾಗೆಲ್ಲ ಈ ಥರ ತಿನ್ನಬೇಕಂತ ಅನಿಸುತ್ತೆ ನನಗಂತೂ, ಸ್ವಲ್ಪ ಸ್ಪೈಸಿ ಸ್ಪೈಸಿ ಆಗಿ. ಸೊ ಈ ಒಂದು ಏನು ಕ್ಲಿಪ್ಪಿಂಗ್ ನೋಡ್ತಾ ಇದ್ದಾರೆ, ಇದು ಆ್ಯಕ್ಚುಲಿ ಮಂಡೇ ಅಥವಾ ಟ್ಯೂಸ್ಡೇ ಕ್ಲಿಪ್ಪಿಂಗ್ ಅಂತ ಅನಿಸುತ್ತೆ. ನಾನು ಅಭಿ ಇಬ್ಬರೂ Dinning table ನೋಡೋಣ ಅಂತ ಹೇಳ್ಬಿಟ್ಟು ಒಂದು ಎಲೆಕ್ಟ್ರಿಕ್ ಅಪ್ಲಯನ್ಸಸ್ ಅಥವಾ ಶೋರೂಮ್ಗೆ ಹೋಗಿದ್ವಿ. ಈ Dinning table ತೊಗೋಬೇಕು ಅಂತ ನನಗೇನು ಅಷ್ಟೊಂದು ಆಸೆ ಇರಲಿಲ್ಲ ಮುಂಚೆ, ಬಟ್ ಮುಂಚೆ ಇತ್ತು, ಸಾರಿ, ಇವಾಗಿರಲಿಲ್ಲ. ಬಟ್ ಅಭಿ ಯಾಕೋ ನಂಗೆ Dinning table ತೊಗೋಬೇಕು ಅನಿಸ್ತದೆ ಕಣೆ, ತೊಗೊಳ್ಳೋಣ ತೊಗೊಳ್ಳೋಣ ಅಂತ ಅಂತ ಇದ್ದ. ಸೊ ಆಯಿತು ಬಾ ನೋಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ನಾವು ಹೋಗಿದ್ದು ಫಸ್ಟ್ ಶೋರೂಮಲ್ಲಿ ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಬಟ್ ಒಂದೆರಡು ಕಡೆ ವಿಚಾರಿಸಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡ್ವಿ. ಅವನಿಗೆ ಮಾರ್ಬಲ್ ಇತ್ತಲ್ಲ ವೈಟ್ ಕಲರ್, ತುಂಬ ಇಷ್ಟ ಆಗಿತ್ತು ಅಭಿಗೆ. ಬಟ್ ಆ್ಯಂಡ್ ಆ Dinning table 40 change ಏನೋ ಹೇಳಿದ್ರೆ, ಡಿಸ್ಕೌಂಟ್ ಹೋಗಿ 34, 35 ಆಗುತ್ತೆ ಅಂತ. ಸೊ ನಾವು ಇನ್ನೊಂದು ಕಡೆ ವಿಚಾರಿಸೋಣ ಅಂತ ಹೇಳ್ಬಿಟ್ಟು ನಾವು ಯಾವಾಗಲೂ ತೊಗೊಳ್ಳೋ ಭುವನ್ ಎಂಟರ್ಪ್ರೈಸಸ್ಗೆ ಬಂದ್ವಿ. ಸೊ ನನಗೆ 4 ಅಥವಾ 4 ಸೀಟರ್ದೇ ಸಾಕು ಅಂತ ಅನಿಸ್ತು. ಬಟ್ ಅಭಿ ಇಲ್ಲ, 6 ಸೀಟರ್ ತೊಗೊಳ್ಳೋಣ, ನೆಕ್ಸ್ಟ್ ನಾವು ನಮ್ಮ ಮನೆಗೆ ಹೋದಾಗ್ಲೂ ಸ್ವಂತ ಮನೆಗೆ ಯೂಸ್ ಆಗುತ್ತೆ, ನೀನು ತುಂಬ ಲಿಮಿಟೆಡಾಗಿ ಯೋಚನೆ ಮಾಡಬೇಡ ಅಂತ ಹೇಳ್ಬಿಟ್ಟು 6 ಸೀಟರ್ದು ನೋಡ್ದೆ ಆ್ಯಂಡ್ 4 ಸೀಟರ್ದು ನೋಡ್ದೆ. ಪ್ರೈಸ್ ವೈಸು ತುಂಬ ಓಕೆ ಅಂತ ಅನ್ನಿಸ್ತು. ಬಟ್ 6 ಸೀಟರ್ Dinning table ಇರಲಿಲ್ಲ. ಸೊ ತರಿಸ್ಕೊಡ್ತೀವಿ ಅಂತ ಹೇಳಿದ್ರು. ನಾವು ವಾಪಸ್ ಮನೆಗೆ ಬಂದ್ವಿ. ಅವ್ರು ತರ್ಸಿದ್ಮೇಲೆ ಕಾಲ್ ಮಾಡ್ತಾರೆ, ಸೊ that ಅವಾಗ ಹೋಗಿ ತರ್ಬೋದು ಅಂತ ಹೇಳ್ಬಿಟ್ಟು.